Haveri ಯಲ್ಲಿ ಡಾಕ್ಟರ್ ಆಗಬೇಕು ಅಂದ್ರೆ ಎಂ ಬಿ ಬಿ ಎಸ್ ಮಾಡಬೇಕು ಅಂತಲೇ ಇಲ್ಲ, PUC ಪಾಸ್ ಆದವರೆಲ್ಲ ವೈದ್ಯರಾಗಿದ್ದಾರೆ. ದನದ ಕೊಟ್ಟಿಗೆಯಲ್ಲಿ ಇವರ ಪ್ರಾಕ್ಟೀಸ್, ಯಾವುದೇ ಲೈಸೆನ್ಸ್ ಇಲ್ಲ, ನಾಮಫಲಕ ಇಲ್ಲ. ದನದ ಕೊಟ್ಟಿಗೆ ಅಂತ ಜಾಗದಲ್ಲಿ ರೋಗಿಗಳ ತಪಾಸಣೆ ಆಗ್ತಾ ಇದೆ. PUC ಮುಗಿದ್ರೆ ಸಾಕು ಡಾಕ್ಟರ್ ಆಗಬಹುದು ಇಲ್ಲಿ. Haveri ಜಿಲ್ಲೆಯಲ್ಲಿ ನಕಲಿ ವೈದ್ಯರ ಹಾವಳಿ ಮಿತಿ ಮೀರಿದೆ. ದನದ ಕೊಟ್ಟಿಗೆಯಲ್ಲಿ ನಕಲಿ ವೈದ್ಯ ಪ್ರಾಕ್ಟೀಸ್ ಮಾಡೋದು, ಯಾವುದೇ ನಾಮಫಲಕ ಇಲ್ಲ, ಲೈಸೆನ್ಸ್ ಕೂಡ ಇಲ್ಲ. Republic Kannada ದ ಕ್ಯಾಮ್ರಾದಲ್ಲಿ ಈ ನಕಲಿ ವೈದ್ಯನ ಆಟ ಟೋಪ ಸೆರೆ ಸಿಕ್ಕಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. PUC ಪಾಸ್ ಆಗಿದೆಯೋ ಇಲ್ಲೋ ಅದ್ರ ಬಗ್ಗೆ ಕೂಡ ಖಾತ್ರಿ ಇಲ್ಲ. ಎಂ ಬಿ ಬಿ ಎಸ್ ಆ ಕಾಲೇಜ್ ಕಡೆ ತಿರುಗೂ ನೋಡಿಲ್ಲ. ದನದ ಕೊಟ್ಟಿಗೆ ಅಂತ ಜಾಗ, ಒಂದು ಲೈಸೆನ್ಸ್ ಇಲ್ಲ, ಹಾಗೆ ಈ ಕ್ಲಿನಿಕ್ ಅಂತ ಹೇಳಿ ನಾಮಫಲಕ ಕೂಡ ಇಲ್ಲ. ಆದ್ರೆ ಈ ವೈದ್ಯ, ನಕಲಿ ವೈದ್ಯ ಇದೇ ದನದ ಕೊಟ್ಟಿಗೆ ಅಂತ ಜಾಗದಲ್ಲೇ ರೋಗಿಗಳನ್ನ ತಪಾಸಣೆ ಮಾಡ್ತಾನೆ.
ನಿಜಕ್ಕೂ ಇದೊಂದು ಹೈಟೆಕ್ ಆಸ್ಪತ್ರೆ. ನಾನು ತೋರ್ಸಕ್ಕೆ ಕೊಟ್ಟಿರುವಂಥದ್ದು ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಹೋಗ್ತೀನಿ. ನಾನು ಇರುವಂಥದ್ದು Haveri ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಲಿಂಗದಳ್ಳಿ ಗ್ರಾಮ. ನೋಡ್ತಾರೆ ಎಡಗಡೆ ಎಡಭಾಗದಲ್ಲಿ ಬೆಳ್ಳುಳ್ಳಿಗಳನ್ನು ಹಾಕಿರುವಂಥದ್ದು, ಅಲ್ಲಿ ಪೈಪ್ಲೈನ್ ಇರುವಂಥದ್ದು, ಇನ್ನು ರೈತರಿಗೆ ಬಳಕೆ ಮಾಡುವಂಥ ಕೆಲವೊಂದು ವಸ್ತುಗಳನ್ನು ಇಟ್ಟಿರುವಂಥದ್ದು. ಈ ಆಸ್ಪತ್ರೆಗೆ ಯಾವುದೇ ರೀತಿಯ ಬೋರ್ಡ್ ಇಲ್ಲ, ಈ ಡಾಕ್ಟರ್ ಬಳಿ ಯಾವುದೇ ರೀತಿಯ ಲೈಸೆನ್ಸ್ ಇಲ್ಲ. ಸೆಕೆಂಡ್ PUC ಮುಗಿಸಿದ್ದೇನೆ. ಡಿ ಎಚ್ ಒ ನಾನು ಮೀಟ್ ಮಾಡಿಲ್ಲ, ನಾನು ಏನು ಹಿಡಿದು ಕೇಳಿಲ್ಲ, ಅವ್ರಿಗೆ ಗಮನಕ್ಕೆ ಬಂದಿಲ್ಲ. ನಾನು ಸದ್ಯ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನ ಡಾಕ್ಟರ್ ರಾಘವೇಂದ್ರ ಅವ್ರು ಹೇಳ್ತಿರುವಂಥದ್ದು.
ಅಲ್ಲ, D D H O D H O meet ಮಾಡಿಲ್ಲ ಅಂತಲ್ಲ ಸರ್, ಡಿ ಎಚ್ ಒ meet ಮಾಡಿಲ್ಲ ಅಂತಲ್ಲ, ಮಾಡ್ಕೋತ ಬಂದ್ವಿ.
ಸೋಕಲ್ doctor ಅಂತಲೇ ಹೇಳ್ತೀವಿ ಸರ್. ಈಗ
ನಮ್ದು ಆರ್ ಎಮ್ ಪಿ ಲೈಸೆನ್ಸ್ ಐತಿ, ಮಾಡ್ತಾ ಇದ್ದೀವಿ.
ಎಲ್ಲಿದೆ ಸರ್ ಲೈಸೆನ್ಸ್? ಇಲ್ಲ ನಿಮಗೆಲ್ಲ ಹಾಂ ಹಾಂ ಅಲ್ಲ, ಹೆಸರು ಕಾಣಲ್ಲ.
ತೋರಿಸಿದೆಯಲ್ಲ ನಿಮಗೆ, ನಿಮ್ಗೆ ತೋರಿಸಿದೆಯಲ್ಲ ಅದೇ ಅಲ್ಲ, ಅದಕ್ಕೆ ನಿಮ್ಗೆ ನಿಮ್ಗೆ
ಸರಿ ಸರ್, ಓಕೆ, ತೊಂದರೆ ಇಲ್ಲ. ಒಬ್ಬ ಡಾಕ್ಟರ್ ಆಗ್ಬೇಕಂದ್ರೆ ಎಷ್ಟು ಓದಿರ್ಬೇಕು ಸರ್? ನನಗೆ ಗೊತ್ತಿಲ್ಲ, ನೀವು ಹೇಳ್ಕೊಡಿ.
ಏನು ಸರ್?
ಒಬ್ಬ ವೈದ್ಯನಾಗಬೇಕಂದ್ರೆ ಎಷ್ಟು ಓದಬೇಕು?
ಬಿ ಎಮ್ ಎಸ್ ಮುಗ್ದಿರ್ಬೇಕು ಸರ್.
ಬಿ ಎಮ್ ಎಸ್ ಆಗಿದೆ.
ಹಾಂ, ಬಿ ಎಮ್ ಎಸ್ ಆಗಿರ್ಬೇಕು,
ಬಿ ಎಮ್ ಎಸ್ ಅಂದರೆ ಏನು ಸರ್? ಬಿ ಎಮ್ ಎಸ್ ಅಂದರೆ ಏನು ಸರ್?
ಅದು ಬಿ ಎಮ್ ಎಸ್ ಆಗಿರ್ಬೇಕು ಸರ್. ಮತ್ತು ಇನ್ನೊಂದು ಅದ್ರೊಳಗನೆ ಆಯುರ್ವೇದಿಕ್
ಅದು ಏನು ಅದ್ರ ಅರ್ಥ ಅಲ್ಲ ಸರ್, ಅದರ ಸ ತೊಂದರೆ ಇಲ್ಲ ಸರ್, ಓಕೆ. ಈ ಬಿ ಎಮ್ ಎಸ್ ಅಂದರೆ ಏನು ಸರ್?
ಅದು ಕ್ವಾಲಿಫಿಕೇಷನ್ ಸರ್.
ಅದು ಅದ್ರ ಬಿಡುವಾಗ ಹೇಳಿ.
ಹಾಂ, ಕ್ವಾಲಿಫಿಕೇಷನ್ ಅದು. ನಮ್ಮದು ಬಿ ಎಮ್ ಎಸ್ ಮುಗ್ದಿಲ್ಲ, ನನಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ.
ಅಲ್ಲ ಸರ್, ಈಗ ಆಯ್ತು, ಗೊತ್ತಿಲ್ಲ. ಹ್ಞೂ, ಆರ್ ಎಮ್ ಪಿ ಅಂದ್ರೆ ಏನು ಸರ್?
ಓ ಆರ್ ಎಮ್ ಪಿ ಅಪ್ಪ ಅಂತಂದ್ರೆ ಏನಪ್ಪ ಸರ್, ಟ್ರೀಟ್ಮೆಂಟ್ ಕೊಡೋಂತೆ ನಮ್ಗೆ ರೂಲ್ಸ್ ಐತಿ
ರೋಡ್ನಲ್ಲಿ ಮಾಡುವಂಥ ಪ್ರಾಕ್ಟೀಸನ್ನು ಲೆಕ್ಕಕ್ಕೆ ಹೋಗಿ ಸರ್. ಈಗ ಅಲ್ಲ, ಇದು ಹೆಂಗಾಗೈತಿ?
ರೋಡಿನಲ್ಲಿ ಮಾಡೋ
ಅಲ್ಲ, ಇದು ಹಾಸ್ಪಿಟ್ಲ್ ಹತ್ರ ಕಾಣುತ್ತಾ ಬಂದಂಥ ರೋಗಿಗಳು ಇಲ್ಲಿ ನೋಡ್ತಿರ್ಬೋದು.
ಇಲ್ಲ ಸರ್. ಮತ್ತು
ಈ ಬೆಡ್ ನಾನು ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು ಇಲ್ಲಿ ಸಂಪೂರ್ಣವಾಗಿ ಇದು ಎಷ್ಟು ದಿನ ಬಳಕೆ ಮಾಡಿದ್ದೋ ಗೊತ್ತಿಲ್ಲ. ಇದು ಬೆಡ್, ಇದು ಹಾಂ ಇಷ್ಟು ಹೊಲಸಾಗಿರುವಂಥದ್ದು, ಮಣ್ಣಾಗಿರುವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಮೆಡಿಸಿನ್ಗಳನ್ನು ಇಲ್ಲಿ ಚೆಲ್ಲಿರುವಂಥದ್ದು, ಸ್ಟಾರ್ಗಳಿರುವಂಥದ್ದು ನೋಡ್ಬೋದು. ಇಲ್ಲಿ ಗುಟ್ಕಾವನ್ನು ತಿಂದು ಬಿಸಾಡಿದ್ದಾರೆ. ಪೇಷಂಟ್ ಬಂದು ಹೋಗಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗತ್ತೆ, ಯಾಕಂದ್ರೆ ಹಾಸ್ಪಿಟ್ಲ್ ಕ್ಲೀನ್ ಇರಬೇಕಾಗಿತ್ತು. ಇಲ್ಲ ಸದ್ಯ ಈಗ ಸರಿ ಹೋಗಲಿ ಸರ್, ಇಲ್ಲಿ ಬನ್ನಿ ಸರ್, ಬನ್ನಿ. ಎಷ್ಟು ಓದಿದ್ರಿ ತಾವು ಹೇಳಿ ಸರ್? ಈಗ ಇಲ್ಲಿ ಬನ್ನಿ ಸರ್, ಈ ಕಡೆ ಬನ್ನಿ ಬನ್ನಿ.
ನಾವು ಸೆಕೆಂಡ್ year second second P U ಓದಿವಿ sir.
Second P U ಓದಿದ್ರಿ. Second P U ಓದಿದ್ರೆ ಡಾಕ್ಟರ್ ಆಗ್ಬೋದಾ?
ಇಲ್ಲ ಸರ್, ಮತ್ತೆ ಮೂರು ವರ್ಷ ಮಾಡಿದೆ ಅಂತ ಹೇಳಿದೆವಲ್ಲ ನಾನು, ಆರ್ ಎಮ್ ಪಿ ಮಾಡಿದೆವು.
ಏನು ಮಾಡಿದ್ರಿ ಮೂರು ವರ್ಷ? Okay sir, M B B S ಅಂದರೆ ಏನು ಹೇಳಿ ಸರ್ ಹೋಗಲಿ.
ನಾವು ಮುಗಿಸೇ ಇಲ್ಲ, ಅದು ನನಗೆ ಗೊತ್ತಿಲ್ಲ ಸರ್ ಅದು.
ಅಲ್ಲ, ಡಾಕ್ಟರ್ ಆದಮೇಲೆ M B B S doctor ಅಂತಾರೆ. M B B S full form ಹೇಳಿ ಸರ್ ಹೋಗಲಿ, ನಾನು ಹೇಳ್ತೀನಿ ಗೊತ್ತಿಲ್ಲ ಅಂದರೆ.
ಅಲ್ಲ, ನಮ್ಗೆ ಅದು ನಾ ಕಲ್ತೇ ಇಲ್ಲಲ್ಲ ಎಮ್ ಬಿ ಬಿ ಎಸ್ ಕಲ್ತು ಗೊತ್ತಿತ್ತು.
ಕಲ್ತಿಲ್ಲ. ಈಗ ನೀವು ವೈದ್ಯರ ಅನ್ನೋಕೆ ಇಷ್ಟು ಪ್ರೂಫ್ ಇದೆ, ಒಂದು ಒಂದು ಬೋರ್ಡ್ ಇಲ್ಲ. ಇಲ್ಲಿ ಇದಿಷ್ಟು ಮೆಡಿಸಿನ್ ಬಿಟ್ಟರೆ ಏನು ವ್ಯವಸ್ಥೆ ಇಲ್ಲ. ನಿಮ್ಗೆ ಸ್ಟೆಟಸ್ಕೋಪ್ ಅಂತ ಅಂತ ಹೇಳ್ತೀರಿ, ಸ್ಟೆಟಸ್ಕೋಪ್ಗೆ ಸ್ಟೆಟಸ್ಕೋಪ್ ಅಂತ ಕರಿತೀರಿ ನೀವು. ಹೆಂಗೆ ವೈದ್ಯರಾದ್ರಿ ತಾವು ಅಂತ?
ಇದು ಇದು ತೊಗಲು ಹಾಕತ್ತೆ ನಾಲಿಗೆ, ಅದಕ್ಕೆ ಹಂಗಾಗ್ಯದ ಮಾಡ್ತೀವಿ.
ಯಾಕೆ ತಗೊಂತ ಅಲ್ಲ, ಇಷ್ಟು ದಿನ ಯಾಕೆ ಮಾಡಲಿಲ್ಲ? ಈ ಮಾಡಿ ತಪ್ಪಲ್ವ ನೀವು?
ಹಾಂ, ಅಲ್ಲ, ಇಷ್ಟು ದಿನ ಅಲ್ಲಕ್ಕೆ ನಾನು ಈ ಸ್ಟಾರ್ಟ್ ಮಾಡಿದ್ದೆ, ಬಂದ್ ಮಾಡ ಬಂದ್ ಮಾಡ.
ಎಷ್ಟು ವರ್ಷದಿಂದ ಇದ್ದೀರಿ ಈ ಆಸ್ಪತ್ರೆಯಲ್ಲಿ?
ಎಲ್ಲಿ ಇವಾಗ ಬಂದೇನು ಸರ್.
ಈ ಊರಲ್ಲಿ ಊರಲ್ಲಿ
ಊರಲ್ಲೇ ನಾ ಸುಮಾರು ಒಂದು ಎಂಟು ವರ್ಷ ಆಯಿತು.
ಎಂಟು ವರ್ಷದಿಂದ.
ಆದ್ರೆ ಅಲ್ಲಿ ತಂದು ಡಾಕ್ಟ್ರಿಗೆ ಮಾಡಿಲ್ಲ ನಾವು.
ಹಾಂ
ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದೆವು. ಇನ್ನು ರೂಲ್ಸ್ ಅದು ಏನು ಹೇಳ್ತದೆ ಗೌರ್ಮೆಂಟ ನೋಡಮ್ಮ. ನಾಳೆ ಡಿ ಎಚ್ ಎಸ್ ಸರ್ಗೆ ಭೇಟಿ ಆಗ್ತೀನಿ ನಾನು.
ಅಲ್ಲ ಸರ್, ಡಿ ಬಿಟ್ಟಾಕ್ತೀರಿ? ಹಾಂ, ಏನಂತ ಬಿಟ್ಟಾಕ್ತೀರಿ?
ಭೇಟಿ ಆಗ್ತೀನಿ ಸರ್, ಭೇಟಿ ಆಗ್ತೀನಿ. ಇದು ಲೈಸೆನ್ಸ್ ತೊಗೊಂಡು ಹೋಗ್ತೀನಿ ಸರ್. ಏ ಇಲ್ಲಪ್ಪ, ನಿಂದು ಮಾಡಬಾರ್ದು ಅಂತ ಬಿಟ್ಬಿಡ್ತೀವಿ ಸರ್.
ಇದು ಡಾಕ್ಟರ್ ಅಲ್ಲ ನನ್ನ ಪ್ರಕಾರ. PUC ಮುಗಿಸ್ರೆ ಹೆಂಗ್ರಿ ಡಾಕ್ಟರ್ ಆಗ್ತಾರೆ? ಮುಂದೆ ಇದ್ರ ಬಗ್ಗೆ ಹೆಚ್ಚಿನ ತನಿಖೆ ಆಗಬೇಕು, ಕ್ರಮ ಕೈಗೊಳ್ಳಬೇಕು. ಇಂಥ ತಪ್ಪು ಮಾಡೋ ಡಾಕ್ಟರ್ ಜೈಲಿಗೆ ಹೋಗಬೇಕು ಅನ್ನೋದು ನಮ್ಮ ಆಸೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ Maruti B M, Republic Kannada, Haveri.
Haveri ಯಲ್ಲಿ ಡಾಕ್ಟರ್ ಆಗ್ಬೇಕು ಅಂದ್ರೆ ಎಂ ಬಿ ಬಿ ಎಸ್ ಮಾಡಬೇಕು ಅಂತಲೇ ಇಲ್ಲ, PUC ಪಾಸ್ ಆದವರೆಲ್ಲ ವೈದ್ಯರಾಗಿದ್ದಾರೆ. ದನದ ಕೊಟ್ಟಿಗೆಯಲ್ಲಿ ಇವರ ಪ್ರಾಕ್ಟೀಸ್, ಯಾವುದೇ ಲೈಸೆನ್ಸ್ ಇಲ್ಲ, ನಾಮಫಲಕ ಇಲ್ಲ. ದನದ ಕೊಟ್ಟಿಗೆ ಅಂತ ಜಾಗದಲ್ಲಿ ರೋಗಿಗಳ ತಪಾಸಣೆ ಆಗ್ತಾ ಇದೆ. PUC ಮುಗಿದ್ರೆ ಸಾಕು ಡಾಕ್ಟರ್ ಆಗಬಹುದು. ಇಲ್ಲಿ Haveri ಜಿಲ್ಲೆಯಲ್ಲಿ ನಕಲಿ ವೈದ್ಯರ ಹಾವಳಿ ಮಿತಿ ಮೀರಿದೆ. ದನದ ಕೊಟ್ಟಿಗೆಯಲ್ಲಿ ನಕಲಿ ವೈದ್ಯ ಪ್ರಾಕ್ಟೀಸ್ ಮಾಡೋದು, ಯಾವುದೇ ನಾಮಫಲಕ ಇಲ್ಲ, ಲೈಸೆನ್ಸ್ ಕೂಡ ಇಲ್ಲ. ರಿಪಬ್ಲಿಕ್ ಕನ್ನಡದ ಕ್ಯಾಮ್ರಾದಲ್ಲಿ ಈ ನಕಲಿ ವೈದ್ಯನ ಆಟ ಟೋಪ ಸೆರೆ ಸಿಕ್ಕಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. PUC ಪಾಸ್ ಆಗಿದೆಯೋ ಇಲ್ಲೋ ಅದ್ರ ಬಗ್ಗೆ ಕೂಡ ಖಾತ್ರಿ ಇಲ್ಲ. ಎಂ ಬಿ ಬಿ ಎಸ್ ಆ ಕಾಲೇಜ್ ಕಡೆ ತಿರುಗೂ ನೋಡಿಲ್ಲ. ದನದ ಕೊಟ್ಟಿಗೆ ಅಂತ ಜಾಗ, ಒಂದ್ ಲೈಸೆನ್ಸ್ ಇಲ್ಲ, ಹಾಗೆ ಈ ಕ್ಲಿನಿಕ್ ಅಂತ ಹೇಳಿ ನಾಮಫಲಕ ಕೂಡ ಇಲ್ಲ. ಆದ್ರೆ ಈ ವೈದ್ಯ, ನಕಲಿ ವೈದ್ಯ ಇದೇ ದನದ ಕೊಟ್ಟಿಗೆ ಅಂತ ಜಾಗದಲ್ಲೇ ರೋಗಿಗಳನ್ನ ತಪಾಸಣೆ ಮಾಡ್ತಾನೆ.
ನಿಜಕ್ಕೂ ಇದೊಂದು ಹೈಟೆಕ್ ಆಸ್ಪತ್ರೆ ನಾನು ತೋರ್ಸಕ್ಕೆ ಕೊಟ್ಟಿರುವಂಥದ್ದು. ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಹೋಗ್ತೀನಿ. ನಾನು ಇರುವಂಥದ್ದು Haveri ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಲಿಂಗದಳ್ಳಿ ಗ್ರಾಮ. ನೋಡ್ತಾರೆ ಎಡಗಡೆ ಎಡಭಾಗದಲ್ಲಿ ಬೆಳ್ಳುಳ್ಳಿಗಳನ್ನು ಹಾಕಿರುವಂಥದ್ದು, ಅಲ್ಲಿ ಪೈಪ್ಲೈನ್ ಇರುವಂಥದ್ದು, ಇನ್ನು ರೈತರಿಗೆ ಬಳಕೆ ಮಾಡುವಂಥ ಕೆಲವೊಂದು ವಸ್ತುಗಳನ್ನು ಇಟ್ಟಿರುವಂಥದ್ದು. ಈ ಆಸ್ಪತ್ರೆಗೆ ಯಾವುದೇ ರೀತಿಯ ಬೋರ್ಡ್ ಇಲ್ಲ, ಈ ಡಾಕ್ಟರ್ ಬಳಿ ಯಾವುದೇ ರೀತಿಯ ಲೈಸೆನ್ಸ್ ಇಲ್ಲ. ಸೆಕೆಂಡ್ PUC ಮುಗಿಸಿದ್ದೇನೆ. ಡಿ ಎಚ್ ಒ ನಾನು ಮೀಟ್ ಮಾಡಿಲ್ಲ, ನಾನು ಏನು ಹಿಡಿದು ಕೇಳಿಲ್ಲ, ಅವ್ರಿಗೆ ಗಮನಕ್ಕೆ ಬಂದಿಲ್ಲ. ನಾನು ಸದ್ಯ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನ ಡಾಕ್ಟರ್ ರಾಘವೇಂದ್ರ ಅವ್ರು ಹೇಳ್ತಿರುವಂಥದ್ದು.
ಅಲ್ಲ, D D H O D H O meet ಮಾಡಿಲ್ಲ ಅಂತಲ್ಲ sir, D H O meet ಮಾಡಿಲ್ಲ ಅಂತಲ್ಲ, ಮಾಡ್ಕೋತ ಬಂದ್ವಿ.
so-called doctor ಅಂತಲೇ ಹೇಳ್ತೀವಿ ಸರ್. ಈಗ
ನಮ್ದು ಆರ್ ಎಮ್ ಪಿ ಲೈಸೆನ್ಸ್ ಐತಿ, ಮಾಡ್ತಾ ಇದ್ದೀವಿ.
ಎಲ್ಲಿದೆ ಸರ್ ಲೈಸೆನ್ಸ್? ಇಲ್ಲ ನಿಮಗೆಲ್ಲ ಹಾಂ ಹಾಂ ಅಲ್ಲ, ಹೆಸರು ಕಾಣಲ್ಲ.
ತೋರಿಸಿದೆಯಲ್ಲ ನಿಮಗೆ, ನಿಮ್ಗೆ ತೋರಿಸಿದೆಯಲ್ಲ ಅದೇ ಅಲ್ಲ, ಅದಕ್ಕೆ ನಿಮ್ಗೆ ನಿಮ್ಗೆ
ಸರಿ ಸರ್, ಓಕೆ, ತೊಂದರೆ ಇಲ್ಲ. ಒಬ್ಬ ಡಾಕ್ಟರ್ ಆಗ್ಬೇಕಂದ್ರೆ ಎಷ್ಟು ಓದಿರ್ಬೇಕು ಸರ್? ನನಗೆ ಗೊತ್ತಿಲ್ಲ, ನೀವು ಹೇಳ್ಕೊಡಿ.
ಏನು ಸರ್?
ಒಬ್ಬ ವೈದ್ಯನಾಗಬೇಕಂದ್ರೆ ಎಷ್ಟು ಓದಬೇಕು?
ಬಿ ಎಮ್ ಎಸ್ ಮುಗ್ದಿರ್ಬೇಕು ಸರ್.
ಬಿ ಎಮ್ ಎಸ್ ಆಗಿದೆ.
ಹಾಂ, ಬಿ ಎಮ್ ಎಸ್ ಆಗಿರ್ಬೇಕು.
ಬಿ ಎಮ್ ಎಸ್ ಅಂದರೆ ಏನು ಸರ್? ಬಿ ಎಮ್ ಎಸ್ ಅಂದರೆ ಏನು ಸರ್?
ಅದು ಬಿ ಎಮ್ ಎಸ್ ಆಗಿರ್ಬೇಕು ಸರ್. ಮತ್ತು ಇನ್ನೊಂದು ಅದ್ರೊಳಗನೆ ಆಯುರ್ವೇದಿಕ್
ಅದು ಏನು ಅದ್ರ ಅರ್ಥ ಅಲ್ಲ ಸರ್, ಅದರ ಸ ತೊಂದರೆ ಇಲ್ಲ ಸರ್, ಓಕೆ. ಈ ಬಿ ಎಮ್ ಎಸ್ ಅಂದರೆ ಏನು ಸರ್?
ಅದು ಕ್ವಾಲಿಫಿಕೇಷನ್ ಸರ್.
ಅದು ಅದ್ರ ಬಿಡುವಾಗ ಹೇಳಿ.
ಹಾಂ, ಕ್ವಾಲಿಫಿಕೇಷನ್ ಅದು. ನಮ್ಮದು ಬಿ ಎಮ್ ಎಸ್ ಮುಗ್ದಿಲ್ಲ, ನನಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ.
ಅಲ್ಲ ಸರ್, ಈಗ ಆಯ್ತು, ಗೊತ್ತಿಲ್ಲ. ಹ್ಞೂ, ಆರ್ ಎಮ್ ಪಿ ಅಂದ್ರೆ ಏನು ಸರ್?
ಓ ಆರ್ ಎಮ್ ಪಿ ಅಪ್ಪ ಅಂತಂದ್ರೆ ಏನಪ್ಪ ಸರ್? ಟ್ರೀಟ್ಮೆಂಟ್ ಕೊಡೋಂತೆ ನಮ್ಗೆ ರೂಲ್ಸ್ ಐತಿ.
ರೋಡ್ನಲ್ಲಿ ಮಾಡುವಂಥ ಪ್ರಾಕ್ಟೀಸನ್ನು ಲೆಕ್ಕಕ್ಕೆ ಹೋಗಿ ಸರ್. ಈಗ ಅಲ್ಲ, ಇದು ಹೆಂಗಾಗೈತಿ?
ರೋಡಿನಲ್ಲಿ ಮಾಡೋ
ಅಲ್ಲ, ಇದು ಹಾಸ್ಪಿಟ್ಲ್ ಹತ್ರ ಕಾಣುತ್ತಾ ಬಂದಂಥ ರೋಗಿಗಳು ಇಲ್ಲಿ ನೋಡ್ತಿರ್ಬೋದು.
ಇಲ್ಲ ಸರ್. ಮತ್ತು
ಈ ಬೆಡ್ ನಾವು ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು ಇಲ್ಲಿ ಸಂಪೂರ್ಣವಾಗಿ ಇದು ಎಷ್ಟು ದಿನ ಬಳಕೆ ಮಾಡಿದ್ದೋ ಗೊತ್ತಿಲ್ಲ. ಇದು ಬೆಡ್, ಇದು ಹಾಂ, ಇಷ್ಟು ಹೊ- ಹೊಲಸಾಗಿರುವಂಥದ್ದು, ಮಣ್ಣಾಗಿರುವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಮೆಡಿಸಿನ್ಗಳನ್ನು ಇಲ್ಲಿ ಚೆಲ್ಲಿರುವಂಥದ್ದು, ಸ್ಟಾರ್ಗಳಿರುವಂಥದ್ದು ನೋಡ್ಬೋದು. ಇಲ್ಲಿ ಗುಟ್ಕಾವನ್ನು ತಿಂದು ಬಿಸಾಡಿದ್ದಾರೆ. ಪೇಷಂಟ್ ಬಂದು ಹೋಗಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗತ್ತೆ, ಯಾಕಂದ್ರೆ ಹಾಸ್ಪಿಟ್ಲ್ ಕ್ಲೀನ್ ಇರಬೇಕಾಗಿತ್ತು. ಇಲ್ಲ ಸದ್ಯ ಈಗ. ಸರಿ ಹೋಗಲಿ ಸರ್, ಇಲ್ಲಿ ಬನ್ನಿ ಸರ್, ಬನ್ನಿ. ಎಷ್ಟು ಓದಿದ್ರಿ ತಾವು ಹೇಳಿ ಸರ್ ಈಗ?
ನಾವು ಸೆಕೆಂಡ್ year second second P U ಓದಿವಿ sir.
ಇಲ್ಲಿ ಬನ್ನಿ ಸರ್, ಈ ಕಡೆ ಬನ್ನಿ ಬನ್ನಿ. Second P U ಓದಿದ್ರಿ. Second P U ಓದಿದ್ರೆ ಡಾಕ್ಟರ್ ಆಗ್ಬೋದಾ?
ಇಲ್ಲ ಸರ್, ಮತ್ತೆ ಮೂರು ವರ್ಷ ಮಾಡಿದೆ ಅಂತ ಹೇಳಿದೆವಲ್ಲ ನಾನು.
ಏನು ಮಾಡಿದ್ರಿ ಮೂರು ವರ್ಷ?
ಆರ್ ಎಂ ಪಿ ಮಾಡಿದೆವು.
Okay sir, M B B S ಅಂದರೆ ಏನು ಹೇಳಿ ಸರ್ ಹೋಗಲಿ.
ನಾವು ಮುಗಿಸೇ ಇಲ್ಲ, ಅದು ನನಗೆ ಗೊತ್ತಿಲ್ಲ ಸರ್ ಅದು.
ಅಲ್ಲ, ನೀವು ಡಾಕ್ಟರ್ ಆದಮೇಲೆ M B B S doctor ಅಂತಾರೆ. M B B S full form ಹೇಳಿ ಸರ್ ಹೋಗಲಿ, ನಾನು ಹೇಳ್ತೀನಿ ಗೊತ್ತಿಲ್ಲ ಅಂದರೆ.
ಅಲ್ಲ, ನಮ್ಗೆ ಅದು ನಾ ಕಲ್ತೇ ಇಲ್ಲಲ್ಲ, ಎಮ್ ಬಿ ಬಿ ಎಸ್ ಕಲ್ತು ಗೊತ್ತಿತ್ತು.
ಕಲ್ತಿಲ್ಲ. ಈಗ ನೀವು ವೈದ್ಯರ ಅನ್ನೋಕೆ ಇಷ್ಟು ಪ್ರೂಫ್ ಇದ್ದಾರೆ, ಒಂದು ಒಂದು ಬೋರ್ಡ್ ಇಲ್ಲ ಇಲ್ಲಿ. ಒ- ಇದಿಷ್ಟು ಮೆಡಿಸಿನ್ ಬಿಟ್ಟರೆ ಏನು ವ್ಯವಸ್ಥೆ ಇಲ್ಲ. ನಿಮ್ಗೆ ಸ್ಟೆಟಸ್ಕೋಪ್ ಅಂತ ಅಂತ ಹೇಳ್ತೀರಿ, ಸ್ಟೆಟಸ್ಕೋಪ್ಗೆ ಸ್ಟೆಟಸ್ಕೋಪ್ ಅಂತ ಕರಿತೀರಿ ನೀವು. ಹೆಂಗೆ ವೈದ್ಯರಾದ್ರಿ ತಾವು ಅಂತ?
ಇದು ಇದು ತೊಗಲು ಹಾಕತ್ತೆ ನಾಲಿಗೆ, ಅದಕ್ಕೆ ಹಂಗಾಗ್ಯದ ಮಾಡ್ತೀವಿ.
ಯಾಕೆ ತಗೊಳ್ತಾ ಅಲ್ಲ, ಇಷ್ಟು ದಿನ ಯಾಕೆ ಮಾಡಲಿಲ್ಲ? ಈ ಮಾಡಿ ತಪ್ಪಲ್ವ ನೀವು?
ಹಾಂ, ಅಲ್ಲ, ಇಷ್ಟು ದಿನ ಅಲ್ಲಕ್ಕೆ ನಾನು ಈ ಸ್ಟಾರ್ಟ್ ಮಾಡಿದ್ದೆ, ಬಂದ್ ಮಾಡ ಬಂದ್ ಮಾಡ.
ಎಷ್ಟು ವರ್ಷದಿಂದ ಇದ್ದೀರಿ ಈ ಆಸ್ಪತ್ರೆಯಲ್ಲಿ?
ಎಲ್ಲಿ ಇವಾಗ ಬಂದೀನಿ ಸರ್.
ಈ ಈ ಊರಲ್ಲಿ ಊರಲ್ಲಿ
ಊರಲ್ಲೇ ನಾ ಸುಮಾರು ಒಂದು ಎಂಟು ವರ್ಷ ಆಯಿತು.
ಎಂಟು ವರ್ಷದಿಂದ ಮಾಡಿ.
ಆದ್ರೆ ಅಲ್ಲಿ ತಂದು ಡಾಕ್ಟ್ರಿಗೆ ಮಾಡಿಲ್ಲ ನಾವು.
ಹಾಂ
ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದೆವು. ಇನ್ನು ರೂಲ್ಸ್ ಅದು ಏನು ಹೇಳ್ತಾ ಗೌರ್ಮೆಂಟ ನೋಡಮ್ಮ, ನಾಳೆ ಡಿ ಎಚ್ ಎಸ್ ಸರ್ಗೆ ಭೇಟಿ ಆಗ್ತೀನಿ ನಾನು.
ಅಲ್ಲ ಸರ್, ಡಿ ಬಿಟ್ಟಾಕ್ತೀರಿ? ಹಾಂ, ಈಗೇನಂತ ಬಿಟ್ಟಾಕ್ತೀರಿ?
ಭೇಟಿ ಆಗ್ತೀನಿ ಸರ್, ಭೇಟಿ ಆಗ್ತೀನಿ. ಇದು ಲೈಸೆನ್ಸ್ ತೊಗೊಂಡು ಹೋಗ್ತೀನಿ ಸರ್. ಏ ಇಲ್ಲಪ್ಪ, ನಿಂದು ಮಾಡಬಾರ್ದು ಅಂತ ಬಿಟ್ಬಿಡ್ತೀವಿ ಸರ್.
ಇದು ಡಾಕ್ಟರ್ ಅಲ್ಲ ನನ್ನ ಪ್ರಕಾರ. PUC ಮುಗಿಸ್ರೆ ಹೆಂಗ್ರಿ ಡಾಕ್ಟರ್ ಆಗ್ತಾರೆ? ಮುಂದೆ ಇದ್ರ ಬಗ್ಗೆ ಹೆಚ್ಚಿನ ತನಿಖೆ ಆಗಬೇಕು, ಕ್ರಮ ಕೈಗೊಳ್ಳಬೇಕು. ಇಂಥ ತಪ್ಪು ಮಾಡೋ ಡಾಕ್ಟ್ರು ಜೈಲಿಗೆ ಹೋಗಬೇಕು ಅನ್ನೋದು ನಮ್ಮ ಆಸೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ Maruti B M, Republic Kannada, Haveri.
Haveri ಯಲ್ಲಿ ಡಾಕ್ಟರ್ ಆಗ್ಬೇಕು ಅಂದ್ರೆ ಎಂ ಬಿ ಬಿ ಎಸ್ ಮಾಡಬೇಕು ಅಂತಲೇ ಇಲ್ಲ, PUC ಪಾಸ್ ಆದವರೆಲ್ಲ ವೈದ್ಯರಾಗಿದ್ದಾರೆ. ದನದ ಕೊಟ್ಟಿಗೆಯಲ್ಲಿ ಇವರ ಪ್ರಾಕ್ಟೀಸ್, ಯಾವುದೇ ಲೈಸೆನ್ಸ್ ಇಲ್ಲ, ನಾಮಫಲಕ ಇಲ್ಲ. ದನದ ಕೊಟ್ಟಿಗೆ ಅಂತ ಜಾಗದಲ್ಲಿ ರೋಗಿಗಳ ತಪಾಸಣೆ ಆಗ್ತಾ ಇದೆ. PUC ಮುಗಿದ್ರೆ ಸಾಕು ಡಾಕ್ಟರ್ ಆಗಬಹುದು ಇಲ್ಲಿ. Haveri ಜಿಲ್ಲೆಯಲ್ಲಿ ನಕಲಿ ವೈದ್ಯರ ಹಾವಳಿ ಮಿತಿ ಮೀರಿದೆ. ದನದ ಕೊಟ್ಟಿಗೆಯಲ್ಲಿ ನಕಲಿ ವೈದ್ಯ ಪ್ರಾಕ್ಟೀಸ್ ಮಾಡೋದು, ಯಾವುದೇ ನಾಮಫಲಕ ಇಲ್ಲ, ಲೈಸೆನ್ಸ್ ಕೂಡ ಇಲ್ಲ. Republic Kannada ದ ಕ್ಯಾಮ್ರಾದಲ್ಲಿ ಈ ನಕಲಿ ವೈದ್ಯನ ಆಟ ಟೋಪ ಸೆರೆ ಸಿಕ್ಕಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. PUC ಪಾಸ್ ಆಗಿದೆಯೋ ಇಲ್ಲೋ ಅದ್ರ ಬಗ್ಗೆ ಕೂಡ ಖಾತ್ರಿ ಇಲ್ಲ. ಎಂ ಬಿ ಬಿ ಎಸ್ ಆ ಕಾಲೇಜ್ ಕಡೆ ತಿರುಗೂ ನೋಡಿಲ್ಲ. ದನದ ಕೊಟ್ಟಿಗೆ ಅಂತ ಜಾಗ, ಒಂದ್ ಲೈಸೆನ್ಸ್ ಇಲ್ಲ. ಹಾಗೆ ಈ